ಏನದು ಶರಣರ ಸಿದ್ಧಾಂತ ಇದೆಯಲ್ಲ, ಶರಣ ಧರ್ಮದ ಪರಿ ಇದೆಯಲ್ಲ, ಈ ನಾಡಿನೊಳಗಡೆ ಹುಟ್ಟಬೇಕಾದ್ರೆ BASAVANNA ಬಹಳ ಯೋಚನೆ ಮಾಡಿದಾರ. ಎಲ್ಲ ದೇವರನ್ನ, ಈ ಅಗೋಚರವಾದ ದೇವರುಗಳೆಲ್ಲವೂ ದೇವರಲ್ಲ ಅಂದಮೇಲೆ ಪುನಃ ಲಿಂಗದ ದೇವರು ಅಂತ ತಂದ್ರ ತತ್ವಕ್ಕೆ ದೋಷ ಅಲ್ಲವೇನದು? ಆ ಕಣ್ಣಿಗೆ ಕಾಣುವ ವಸ್ತು ದೇವರು ಅಂತ ಹೇಳಿಬಿಟ್ರೆ ತತ್ವಕ್ಕೆ ದೋಷ ಅಲ್ವೇನು? ನೀವೆನ್ನ ಕರಸ್ಥಳಕ್ಕೆ ಬಂದು ಚುಳುಕಾದಿರೆ ಅಂದ್ರೆ ಏನು? ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ. It is energy, it is totally energy. ನನ್ನ ಕರಸ್ಥಳಕ್ಕೆ ಬಂದು ಚುಳುಕಾದಿರಯ್ಯ, it is energy. Current shock ಎಷ್ಟಿರ್ತದೆ? ಹಿಂಗೆ ಮುಟ್ಟಿದ ಕೂಡ ಹೊಡಿತದೆ. ಕರೆಂಟ್ ಹೀಗೆ ಮುಟ್ಟಿದ್ರೆ ಹೊಡಿತದೆ, ಎನರ್ಜಿ ಈಗ ಮುಟ್ಟಿದ್ರೆ ಹೊಡಿತದ. ಹಾಗೆ ಜಗತ್ತಿನಲ್ಲಿರುವ ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀಮುಕುಟ, ಅಗಮ್ಯ ಗೋಚರ ಅಪ್ರತಿಮ ಲಿಂಗವೇ ನೀವೆನ್ನ ಕರಸ್ಥಳಕ್ಕೆ ಬಂದು ಚುಳುಕ. It is shock. ನಮಗೆ ಈ ಲಿಂಗದ ಬಗ್ಗೆ, ವಿಭೂತಿಯ ಬಗ್ಗೆ, ರುದ್ರಾಕ್ಷಿಯ ಬಗ್ಗೆ, ಬಸವ ಧರ್ಮದ ಬಗ್ಗೆ ಸೈಂಟಿಫಿಕ್ ಆಗಿ ನೋಡಬೇಕು. It's very beautiful scientific. ನಾವೇನು ಮಾಡೋದು, ಈ ಲಿಂಗ ಲಿಂಗ ಇಟ್ಕೊಳ್ಳೋದು, ಅದಕ್ಕಷ್ಟು ನೀರು ಒಗೆಯೋದು, ಅದಕ್ಕಷ್ಟು ಅರಶಿನ ಹಾಕೋದು, ಅಷ್ಟು ಕುಂಕುಮ ಹಾಕೋದು, ಅಷ್ಟು ಹೂ ಏರ್ಸೋದು, ಶಿವರಾತ್ರಿ ದಿವಸ ಇದ್ದ ಬದು ಪಿಲ್ಪತ್ರೆ ಎಲ್ಲ ತಗೊಂಡು ಬಂದು ಕಡ್ದು ಅದಕ್ಕೆ ತುಂಬಿಸೋದು. ಒಲಿತಾನ. ಎಲ್ಲಿ ಒಲಿತಾನ? ಹೆಂಗೆ ಒಲಿತಾನ? ಹೆಂಗೆ ಒಲಿತಾನ್ರಿ? ಏನು ಒಲಿಬೇಕು? ಎನ್ನ ಕಾಯವೇ ಕೈಲಾಸವಾಯಿತು, ಮನವೇ ಲಿಂಗವಾಯಿತು, ತನುವೆ ಸಜ್ಜೆಯಾಯಿತು. ನೆನೆ ಒಡೆ ದೇವರುಂಟೆ, ನೋಡು ಒಡೆ ಭಕ್ತರುಂಟೆ, ಗುಹೇಶ್ವರ ಲಿಂಗವು ಲೀಯವಾಯಿತು, ಗುಹೇಶ್ವರ ಲಿಂಗವು ಲೀಯವಾಯಿತು. ಶರೀರದ ಒಳಗಡೆ ಅತಿ ಅದ್ಭುತವಾದ ಶಕ್ತಿ. ಈ ಶಕ್ತಿ ಪ್ರಕೃತಿ ಒಳಗಡೆ ಇದೆ. ಭೂಮಿ, ಅಪ್ಪೋ, ತೇಜ, ವಾಯು, ಆಕಾಶ, ಸೂರ್ಯ, ಚಂದ್ರ, ಆತ್ಮ, ಅಷ್ಟತನುವಿನ ದೇಹ, ಅಷ್ಟತನುವಿನ ಪ್ರಕೃತಿ. ಇದಕ್ಕೆ ಅಷ್ಟಾವರಣ, ಎಂಟು ಆವರಣ ಕೊಟ್ಟು, ಎಂಟು ಆವರಣ, ಬ್ರಹ್ಮಾಂಡದ ಅಷ್ಟಾವರಣ, ಅಂತರಂಗದ ಅಷ್ಟಾವರಣ, ಬಾಹ್ಯ ಅಷ್ಟಾವರಣ, ಅಂತರಷ್ಟಾವರಣ. It's very beautiful concept of the Basaveshwara. BASAVANNA ನ ತರ ಧರ್ಮವನ್ನು ತಂದವರು ಈ ಜಗತ್ತಿನಲ್ಲಿ ನಾನು ಇನ್ನೊಬ್ಬರನ್ನ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಎಷ್ಟು ಅತಿ ಅದ್ಭುತವಾದ ವ್ಯವಸ್ಥೆಯನ್ನು ತಂದ್ರು ಅಂದ್ರೆ, ಈ ಶರೀರದ ಒಳಗಡೆ ನೀನು ನೋಡ್ಬೇಕು, ಈ ಶರೀರದ ಒಳಗಡೆ ನೀನು ಅದನ್ನು ಪ್ರವೇಶ ಮಾಡಬೇಕು, ಈ ಶರೀರದ ಒಳಗಡೆ ಎಲ್ಲವನ್ನ ನೋಡ್ಲಿಕ್ಕೆ ಸಾಧ್ಯವಿದೆ ಅನ್ನತಕ್ಕಂಥ ಮಾತನ್ನ ಚನ್ನಬಸವಣ್ಣರು ಹೇಳ್ತಾರೆ. ಜಂತ್ರ ಸೂತ್ರದಿ ತೆರದಿ ನಿರಂತರಂ ನಿಜ ಬಿಡಿದು ಮಂತ್ರ ಭೇದವನರಿದು ಸಂತೈಸುತ್ತ ಜಂತ್ರ ಸೂತ್ರದಿ ತೆರದಿ. ನಾ ಮೂರು ದಿವಸ ಬೆಳಗ್ಗೆ ಇಲ್ಲಿ ಕಲಿಸ್ತೀನಿ. ಬೆಳಗ್ಗೆ ಐದು ಗಂಟೆಯಿಂದ ಆರು ಗಂಟೆವರೆಗೆ ಮೂರು ದಿವಸ ಈ ಶಿವಯೋಗನ ಸೈಂಟಿಫಿಕ್ ಆಗಿ ಕಲಿಸ್ತೀನಿ. ನೀವೆಲ್ಲರೂ ಕೂತ್ಕೊಂಡು ಕಲಿಬೇಕು. ಏನು ಬೇಕು ಅದನ್ನು ಪಡಿತಾ ಇಲ್ಲ ನಾವು. ಯಾವುದ್ರ ಕಡೆ ಹೋಗಬೇಕು ಅನ್ನೋದು ನಮಗೆ ಗಮನ ಇಲ್ಲ. ಯಾವುದನ್ನು ಹಿಡಿಬೇಕು ಅಂತ ನಾವು ಹಿಡಿತಾ ಇಲ್ಲ. ಯಾವುದನ್ನು ನೋಡಬೇಕು ಅದನ್ನು ನೋಡ್ತಾ ಇಲ್ಲ ನಾವು. ನೀವೆಲ್ಲರೂ ಬಳಲ್ತಾ ಇದ್ದೀರಿ. ಮನಸ್ಸು ವಿಕೃತ ಆಗಿದೆ. ಗಂಡ ಹೆಂಡತಿರ ಮನಸ್ಸು, ಹೆಂಡತಿ ಗಂಡನ ಮನಸ್ಸು, ಅವರ ಬದುಕು ಇವರ ಜೊತೆಯಲ್ಲಿಲ್ಲ, ಇವರ ಬದುಕು ಅವರ ಜೊತೆಯಲ್ಲಿಲ್ಲ, ಅವರ ಜೀವನ ಇವರ ಜೊತೆಯಲ್ಲಿಲ್ಲ, ಇವರ ಜೀವನ ಅವರ ಜೊತೆಯಲ್ಲಿಲ್ಲ. ಹಾ, ಮನೆಯೊಳಗಡೆ ಗುದ್ದಾಟ, ಹೋರಾಟ, ಗಲಾಟೆ, ಮಕ್ಕಳು ಹೋದ್ರು ಅಂತ, ಗಂಡ ಸತ್ರು ಅಂತ, ಹೆಂಡತಿ ಸತ್ರು ಅಂತ ಮನೆ ವಾತಾವರಣವನ್ನು ಕೆಡಿಸಿಕೊಂಡು ಕೂತಿದ್ದೀರಿ ನೀವೆಲ್ಲ. ಕಾರಣ ಈ ಧಾರ್ಮಿಕತೆಯ ವಾತಾವರಣಗಳು ಮನುಷ್ಯನ ಮನೆತನಗಳನ್ನು ಹಾಳು ಮಾಡ್ತಾ ಇದೆ. ಎಲ್ಲಿಯವರೆಗೆ ನೀವು ಯೋಗ ಮತ್ತು ಆಧ್ಯಾತ್ಮದ ಕಡೆಗೆ ಬರುವುದಿಲ್ಲ, ಅಲ್ಲಿಯವರೆಗೆ ನಿಮ್ಮ ಮನೆಗಳು ಶಾಂತಿಯಿಂದ ಇರುವುದಿಲ್ಲ ಅನ್ನತಕ್ಕಂಥದ್ದನ್ನು ಅರ್ಥ ಮಾಡಿಕೊಳ್ಳಬೇಕು. ಯೋಗ ಮತ್ತು ಆಧ್ಯಾತ್ಮದ ಕಡೆಗೆ ಬರಬೇಕು ನೀವೆಲ್ಲರೂ. ಈ ಧಾರ್ಮಿಕತೆಯಿಂದ ದೂರ ಸರಿಬೇಕು. ಈ ಕಾಕು ಪೋಕು, ದೇವರು, ಗುಡಿ ಗುಂಡಾರ, ನೂರೆಂಟು ದೇವರುಗಳು, ಬೆಳಗಾಯಿತು ಅಂತಂದ್ರೆ ಮನೆ ಒಳಗಡೆ ಗಲಾಟೆ, ಹಬ್ಬ ಹರಿದಿನಗಳು. ಮನೆ ಯಾವತ್ತೂ ಶಾಂತವಾಗಿರಬೇಕು, ಮನಸ್ಸು ಶಾಂತವಾಗಿರಬೇಕು, ಭಾವ ಶಾಂತವಾಗಿರಬೇಕು. ಎಷ್ಟು ಹಿಂಸೆಯ ಬದುಕು ಮನೆಗಳಲ್ಲಿ, ಎಷ್ಟು ಹಿಂಸೆಯ ಬದುಕು. ಮನೆಯೊಳಗಡೆ ಎಲ್ಲವೂ ಇದೆ, ಹಣ ಇದೆ, ಸಂಪತ್ತಿದೆ, ವಸ್ತು ಇದೆ, ಎಲ್ಲವೂ ಇದೆ. ಆದರೆ ಒಂದು ತುತ್ತು ಊಟ ಮಾಡಬೇಕಾದ್ರೆ ಇವನು ಅವನ ಮೇಲೆ ಪ್ರೀತಿ ಇಲ್ಲ, ಅವ್ರಿಗೆ ಇವರ ಮೇಲೆ ಪ್ರೀತಿ ಇಲ್ಲ, ಮಕ್ಕಳು ನಿಮ್ಮ ಮೇಲೆ ಪ್ರೀತಿ ಇಲ್ಲ. ಮನೆ ಹೇಗಿದೆ ನಿಮ್ಮದು? ಕಾರಣ ಏನು? ನಿಜವಾದ ಧರ್ಮದ ಕಡೆಗೆ ನೀವು ಯಾರು ಮುಖ ಮಾಡಿಲ್ಲ, ನಿಜವಾದ ಆಧ್ಯಾತ್ಮದ ಕಡೆಗೆ ನೀವು ಯಾರು ಮುಖ ಮಾಡಿಲ್ಲ. ಕೇವಲ ಧಾರ್ಮಿಕತೆ. ಯಾರೋ ಒಂದು ಹೇಳಿದ್ರು ಅದನ್ನು ಹಿಡಿದು ಬಿಡೋದು, ಯಾರೋ ಒಂದು ಹೇಳಿದ್ರು ಅದನ್ನ ಹಿಡಿದು. ಮೂಲ ಧರ್ಮದ ಕಡೆಗೆ ಬನ್ನಿ. ಗಣಪತಿ ಗುಡಿ ಕಟ್ಟಿದ್ನಂತೆ, ಅವ ಕುಳ್ಳ ಇದ್ನಂತೆ, ಇಷ್ಟೇ ಇಷ್ಟು. ಅವ ಹೊಸ ದೋತ್ರ ಈ ಥರ ಕೊಟ್ಕೊಂಡ್ಬಂದು ಎಗ್ರಿಂಗ್ ಮೇಲ್ ಗಂಟೆ ಇತ್ತು, ಎಗ್ರಿಂಗ್ ಹೊಡೆದ್ನಂತ, ಸಿಗ್ಲಿಲ್ಲ. ಪೂನ ಜಿಗದು ಹೊಡ್ಯಾಕ್ ಹೋದ್ನಂತ, ಹಿಂದ್ಗಡೆ ಕಚ್ಚೆ ಕಳ್ಕೊತಂತ. ಅವನು ಗೊತ್ತೇ ಆಗ್ಲಿಲ್ಲ ಕಚ್ಚೆ ಕಳೆದಿದ್ದು. ಬಂದವರೆಲ್ಲ ತಿಳ್ಕೊಂಡ್ರಂತೆ ಈ ಗುಡಿಯಾಗ ಗಂಟೆ ಹೊಡಿಬೇಕಾದ್ರೆ ಕಚ್ಚೆ ಕಳ್ಕೊಂಡೇ ಹೊಡಿಬೇಕು ಅಂತ ಎಲ್ಲರೂ ಕಂಚೆ ಕಳ್ಕೊಂಡೆ ಹೋದ್ರು. ಅವ್ರು ಮಾಡ್ತಾರಂತೆ, ಇವ್ರು ಮಾಡೋದು, ಇವ್ರು ಮಾಡ್ಯಾರಂತ ಅವ್ರು ಮಾಡೋದು. ಸಿಕ್ಕಾಕೊಂಡು ಬಿಟ್ಟಿದ್ರಿ. ಸುಳಿ ಒಳಗೆ ಸುಳಿ ಆಗಿರ್ಪೆನೆಯ ಕೂಡಲ ಸಂಗಮ ದೇವಾ.